ಎಲ್ಲ ನನ್ನ ಆತ್ಮೀಯ ನಾಗಾವಿನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರ. ನಾವು ಐತಿಹಾಸಿಕ ಕ್ಷೇತ್ರ ಚಿತ್ತಾಪುರ, ಐತಿಹಾಸಿಕ ಕ್ಷೇತ್ರ ಚಿತ್ತಾಪುರದ ಬಗ್ಗೆ ತಮ್ಮೆಲ್ಲರಿಗೂ ಇತಿಹಾಸವನ್ನು ತಿಳಿಕೊಡಿಸಲು ಬಂದಿದ್ದಾರೆ ಸಂಶೋಧಕ ಸಾಹಿತಿಗಳಾದಂತಹ ಗುಂಡೂರಾವ್ ಮುಡುವಿ ಸರ್ ಅವರು ನಮ್ಮೊಂದಿಗೆ ಇದ್ದಾರೆ. ಅವರನ್ನು ಸ್ವಾಗತಿಸುತ್ತಾ ತಮ್ಮೆಲ್ಲರಿಗೂ ಕೂಡ ಈ ಒಂದು ಇತಿಹಾಸದ ಬಗ್ಗೆ ಸಂಕ್ಷಿಪ್ತವಾಗಿ ಅಥವಾ ಸಂಪೂರ್ಣವಾಗಿ ನಮ್ಮ ಗುಂಡು ಮುಡುವಿರಾವ್ ಅವರು ನಿಮಗೆ ತಿಳ್ಕೊಳಿಸಿದ್ದಾರೆ. ಸರ್ ನಮಸ್ಕಾರ. ಈ ಒಂದು ಇತಿಹಾಸದ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನು ಹೇಳ್ಬಡಿಸ್ತೀರಿ?
ನಾವು ಚಿತ್ತಾಪುರ ತಾಲೂಕಿನ ನಾಗಾವಿಯ ತ್ರೈಪುರುಷ ದೇವಾಲಯದ ಪರಿಸರದಲ್ಲಿದ್ದೇವೆ. ತ್ರೈಪುರುಷ ದೇವಾಲಯದ ಗರ್ಭಗುಡಿಯ ಮುಂಭಾಗದಲ್ಲಿ ನಾವು ನಿಂತಿದ್ದೇವೆ. ಇದರ ಇತಿಹಾಸವನ್ನ ಹೇಳಿಕೊಟ್ರೆ ಹೊರಟ್ರೆ ಬಹಳ ಅದ್ಭುತವಾದಂಥ ಇತಿಹಾಸ ಇದೆ. ಕನ್ನಡಿಗರ ಬಹುದೊಡ್ಡ ಸಾಧನೆಯನ್ನ ಬಿಂಬಿಸುವಂಥ ಈ ಕ್ಷೇತ್ರ ಕರ್ನಾಟಕದ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಅಧ್ಯಯನ ಮಾಡುವವರಿಗೆ ಒಂದು ವಿಶ್ವವಿದ್ಯಾಲಯವಾಗಿ, ಒಂದು ಸಾಂಸ್ಕೃತಿಕ ತಾಣವಾಗಿ, ಸ್ಮಾರಕಗಳ ಗುಚ್ಛವಾಗಿ, ಒಂದು ಸಂಶೋಧಕರಿಗೆ ಇವರಿಗೆ ಸಂಶೋಧನಾ ಕ್ಷೇತ್ರಕ್ಕೆ ಹೊಸ ಆಯಾಮವನ್ನ, ಹೊಸ ದಿಕ್ಕನ್ನು ಕೊಡುವಂಥ ಕ್ಷೇತ್ರ ಇದಾಗಿದೆ. ಚಿತ್ತಾಪುರದಿಂದ ಬಹಳ ಕಡಿಮೆ ಅಂತರದಲ್ಲಿ, ಸ್ವಲ್ಪ ಅನತಿ ದೂರದಲ್ಲಿರುವಂಥ ಈ ತ್ರೈಪುರುಷ ದೇವಾಲಯದ ಗರ್ಭಗುಡಿಯ ಮುಂಭಾಗದಲ್ಲಿದ್ದೇವೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ದೇವಾಲಯ ಕಲ್ಯಾಣ ಚಾಲುಕ್ಯರ ಮತ್ತು ರಾಷ್ಟ್ರಕೂಟರ ಹೈಹಯ ಅರಸರ ಅವರ ವ್ಯಾಪ್ತಿಯಲ್ಲಿ, ಅಂದರೆ ಅವರ ಅವಧಿಯಲ್ಲಿ ಈ ಘಟಿಕಾ ಸ್ಥಾನ ಅಂದರೆ ವಿಶ್ವವಿದ್ಯಾಲಯ ಒಂದು ಶಿಕ್ಷಣದ ಕೇಂದ್ರವಾಗಿ, ಅಗ್ರಹಾರವಾಗಿ, ಬ್ರಹ್ಮಪುರಿಯಾಗಿ, ಘಟಿಕಾ ಸ್ಥಾನವಾಗಿ ಕನ್ನಡ ನಾಡಿನ ಇತಿಹಾಸದಲ್ಲಿ ಬಹುದೊಡ್ಡ ಹೆಸರು ಮಾಡಿದಂಥ ವಿಶ್ವವಿದ್ಯಾಲಯ, ಪ್ರಾಚೀನ ವಿಶ್ವವಿದ್ಯಾಲಯ ನಾಗಾವಿಯ ವಿಶ್ವವಿದ್ಯಾಲಯ, ನಾಗಾವಿಯ ಘಟಿಕಾ ಕೇಂದ್ರ ಅಂತ. ನಾವು ಕರ್ನಾಟಕದ ಇತಿಹಾಸವನ್ನ ನಾವು ಒಂದು ವೇಳೆ ಕಟ್ಟಬೇಕಾದರೆ ಮತ್ತು ಆ ಮೂಲಕ ಭಾರತದ ಇತಿಹಾಸವನ್ನ ಕಟ್ಟಬೇಕಾದರೆ ನಾವು ಚಿತ್ತಾಪುರ ತಾಲೂಕಿನ ನಾಗಾವಿಯ ವಿಶ್ವವಿದ್ಯಾಲಯದ ಸ್ಮಾರಕಗಳ ಅಧ್ಯಯನಕ್ಕೆ ನಾವು ಮೊರೆ ಹೋಗಬೇಕಾಗ್ತದೆ.
ಈ ತ್ರೈಪುರುಷ ದೇವಾಲಯದ ಪರಿಸರದಲ್ಲಿ ಬಹಳ ಅದ್ಭುತವಾದಂತ ಒಂದು ಶಿಕ್ಷಣದ ಕೇಂದ್ರವಾಗಿ ಈ ನಾಡಿನ ಜನತೆಗೆ ಒಂದು ಜ್ಞಾನದಾಸೋಹ ನೀಡಿದಂಥ ಒಂದು ವಿಶ್ವವಿದ್ಯಾಲಯ ಇದಾಗಿತ್ತು. ಕಲಬುರಗಿ ಜಿಲ್ಲೆಯ, ಅದು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಕಲಬುರಗಿ ಜಿಲ್ಲೆ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಈ ಒಂದು ನಾಗಾವಿಯ ಈ ಐತಿಹಾಸಿಕ ತಾಣದಲ್ಲಿ ಈ 63 ಕಂಬಗಳು ಅಂತ ನಾವೇನ್ ಕರಿತೇವೆ, ಇದಕ್ಕೆ ಬಹುತೇಕ ಜನರು 60 ಕಂಬಗಳು, 63 ಕಂಬಗಳು ಅಂತ ಕರೀತಾರೆ. ಬಹುಶಃ ಇದನ್ನ ಎಣಸಲಿಕ್ಕೆ ಹೊರಟ್ರೆ ಒಂದೆರಡು ಮೂರು ಕಡಿಮೆ ಬೀಳ್ತಾವ ಅಥವಾ ಒಂದಿಷ್ಟು ಹೆಚ್ಚಿಗೆ ಆಗ್ತಾವ ಒಂಥರದು. ಏನೇ ಇದ್ರೂ ಸಹಿತ ಇದೇ ಪರಿಸರದಲ್ಲಿ ನಾವು ಈ ಹಿಂದಿನ ಕಾಲದಲ್ಲಿ ನಾಡಿನಾದ್ಯಂತ ಜನ, ನಾಡಿನಾದ್ಯಂತ ವಿದ್ಯಾರ್ಥಿಗಳು ಬಂದು ಇಲ್ಲಿ ಅಧ್ಯಯನ ಮಾಡ್ತಿದ್ರು. ಇವತ್ತು ಕೆಂಬ್ರಿಡ್ಜ್, ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಅಂತ ಏನ್ ನಾವು ಕರಿತೇವೆ, ಜಗತ್ತಿನ ಬಹುದೊಡ್ಡ ಶ್ರೇಷ್ಠವಾದಂತಹ ವಿಶ್ವವಿದ್ಯಾಲಯ ಈಗಿನ ಆಧುನಿಕ ಕಾಲದಲ್ಲಿ ಕ್ಯಾಂಬ್ರಿಡ್ಜ್ ಮತ್ತು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ. ಹಾಗೆ ಈಗಿದ್ರೆ ಸಾವಿರಾರು ವರ್ಷಗಳ ಹಿಂದೆ ನಾಗಾವಿಯ ವಿಶ್ವವಿದ್ಯಾಲಯಕ್ಕೆ ಕನ್ನಡ ನಾಡು ಮತ್ತು ಜಗತ್ತಿನಾದ್ಯಂತ, ಭಾರತದಾದ್ಯಂತ ವಿದ್ಯಾರ್ಥಿಗಳು ಅಧ್ಯಯನ ಮಾಡುವುದಕ್ಕೆ ಇದೇ ಪರಿಸರಕ್ಕೆ ಬರ್ತಿದ್ರು ಅನ್ನುವಂಥದ್ದು ನಮಗೆ ಶಾಸನಗಳು, ಸ್ಮಾರಕಗಳು ಆಧಾರ ದೊರಕುತ್ತವೆ. ಅದರ ಆಧಾರದ ಮೇಲೆ ನಾವು ಇತಿಹಾಸವನ್ನ ಕಟ್ಟಿಕೊಳ್ಳಕ್ಕೆ ಸಾಧ್ಯ ಇದೆ. ಈ ಕಂಬಗಳ ಮಧ್ಯದಲ್ಲಿ ವೇದಗಳ ಅಧ್ಯಯನ, ಗಣಿತ, ಹೀಗೆ 63 ಕಲೆಗಳಿಗೆ ಬದುಕಿಗೆ ಏನೇನು ಬೇಕು ಆ ಎಲ್ಲವನ್ನ ಕಲಿಸಿಕೊಡುವಂತ ಏನು ವಿದ್ಯಾ ಕೇಂದ್ರ ನಾಗಾವಿಯ ಘಟಿಕಾ ಕೇಂದ್ರ, ನಾಗಾವಿಯ ವಿಶ್ವವಿದ್ಯಾಲಯವಾಗಿ ಇವತ್ತು ಗತವೈಭವನ್ನ ಸಾರುತ್ತಿದೆ. ನಾಗಾವಿಯ ವಿಶ್ವವಿದ್ಯಾಲಯ ಅಂದ್ರೆ ದಕ್ಷಿಣ ಭಾರತದ, ಹೇಗೆ ಉತ್ತರ ಭಾರತದಲ್ಲಿ ನಲಂದ ಅಂತ ಕರಿತೇವೆ, ತಕ್ಷಶಿಲಾ ಅಂತ ಕರಿತೇವೆ. ಅಂದಿನ ಸಂದರ್ಭದಲ್ಲಿ 8, 9, 10, 11, 12ನೇ ಶತಮಾನದಲ್ಲಿ ಸುಮಾರು 400 ವರ್ಷಗಳ ಇತಿಹಾಸದಲ್ಲಿ ಇದು ಈ ಕೇಂದ್ರ ಬಹುದೊಡ್ಡ ವಿಶ್ವವಿದ್ಯಾಲಯದ ರೂಪದಲ್ಲಿ ಜ್ಞಾನಧಾರಿಯನ್ನು ಎರೆದಂತ ಪುಣ್ಯಕ್ಷೇತ್ರ, ಜಗತ್ತಿಗೆ ಜ್ಞಾನದಾಸೋಹ ಮಾಡಿದಂತ ಪುಣ್ಯಕ್ಷೇತ್ರ ನಮ್ಮ ನಾಗಾವಿಯ ಘಟಿಕಾ ಕೇಂದ್ರ. ನಾಗಾವಿಯ ಹೆಸರು ಬಹಳ ರೋಚಕವಾಗಿದೆ. ನಾಗಾವಿಯ ನಾಗಾವಿ, ನಾಗವ್ಯಾಪಿ, ಇಲ್ಲಿ ಜಲ ಸಂಪನ್ಮೂಲ ಹೆಚ್ಚಿಗಿದೆ. ಎಲ್ಲಿ ನೋಡಿದಲ್ಲಿ ಬಾವಿಗಳಿವೆ. ನಾಗವಾಪಿ, ನಾಗದೇವತೆಗಳ ಆರಾಧನೆಯೂ ಇದೇ ಪರಿಸರದಲ್ಲಿ ನಡೀತಿತ್ತು ಅನ್ನುವಂಥದ್ದು ಇತಿಹಾಸದಿಂದ ತಿಳಿದು ಬರ್ತದೆ. ಕರ್ನಾಟಕದ ಇತಿಹಾಸದ ಕಾಲಘಟ್ಟದಲ್ಲಿ ನಾವು ಇದರ ಸ್ಮಾರಕಗಳ ಅಧ್ಯಯನಕ್ಕೆ ಹೊಂಟ್ರೆ ಇದೇ ಪರಿಸರ ಇವತ್ತು ನಾಗವಾಪಿ, ನಾಗಾವಿ, ಶಾಸನೋಕ್ತವಾಗಿ ನಾಗಾವಿ ಅಂತ ಇದೆ. ಆದರೆ ಚಿತ್ತಾಪುರಕ್ಕೂ ಒಂದು ಹಿನ್ನೆಲೆ ಇದೆ. ಚಿತ್ತಾಪುರ ತಾಲೂಕಿಗೆ ಸೇರಿದಂತ ಈ ಪರಿಸರ, ಚಿತ್ತಾಪುರ ಅಂದ್ರೆ ಚಿತ್ತ ಅಂದ್ರೆ ಜ್ಞಾನ, ಪುರ ಅಂದ್ರೆ ಆ ಊರು, ದೊಡ್ಡ ಪಟ್ಟಣ, ಅಂದ್ರೆ ಜ್ಞಾನ ದಾಸೋಹವನ್ನ ಮಾಡುವಂತಹ ಕೇಂದ್ರ ನಾಗಾವಿಯ ವಿಶ್ವವಿದ್ಯಾಲಯ. ಜಗತ್ತಿಗೆ ಜ್ಞಾನಧಾರಿ ಇರದಂತ ಈ ಪುಣ್ಯಕ್ಷೇತ್ರ. ಬ್ರಹ್ಮ ವಿಷ್ಣು ಮಹೇಶ್ವರ ಅನ್ನುವಂತ ಏನು ತ್ರಿಮೂರ್ತಿ ಅಂದ್ರೆ ಈ ಜಗತ್ತನ್ನ ಸೃಷ್ಟಿಗೆ ಕಾರಣೀಕರ್ತರು, ಜಗತ್ತನ್ನ ಯಾವ ರೀತಿ ಕಾಪಾಡ್ತಾ ಇದ್ದಾರೆ ಅನ್ನುವುದಕ್ಕೆ ಆ ಬ್ರಹ್ಮ ವಿಷ್ಣು ಮಹೇಶ್ವರ ಒಂದೇ ಗುಡಿಯಲ್ಲಿರುವಂಥದ್ದು ಏಕೈಕ ಒಂದು ದೇವಾಲಯ ಕಲ್ಯಾಣ ಕರ್ನಾಟಕದಲ್ಲಿ ನಾವು ನೋಡ್ತಾ ಇರುವುದು ಪ್ರಥಮ ಬಾರಿಗೆ. ಮತ್ತು ಗಜಲಕ್ಷ್ಮಿಯ ಚಿತ್ರಣವನ್ನ ಇದು ಕಲ್ಯಾಣ ಚಾಲುಕ್ಯರ ಶೈಲಿಯನ್ನ ಒಳಗೊಂಡಂತ ಒಂದು ದ್ವಾರಪಟ್ಟಿಕೆ. ಈ ದ್ವಾರಪಟ್ಟಿಕೆಗಳು ಬಹುತೇಕ ಕಲ್ಯಾಣ ಚಾಲುಕ್ಯರು 10-11ನೇ ಶತಮಾನದ ಕಲ್ಯಾಣ ಚಾಲುಕ್ಯರು ಈ ದೇವಾಲಯಕ್ಕೆ ದೇಣಿಗೆ ಕೊಟ್ಟಿದ್ರು, ಈ ದೇವಾಲಯ ಪುನರುಜ್ಜೀವಗೊಳಿಸಿದರು. ಅವರು ನಿರ್ಮಾಣ ಮಾಡಿದಂತ ಈ ದೇವಾಲಯ ಬಹುತೇಕ ದೇವಾಲಯಗಳ ದ್ವಾರಪಟ್ಟಿಕೆ ಈ ಗಜಲಕ್ಷ್ಮಿ ಇರುವಂಥದ್ದು ನಾವು ನೋಡಬಹುದು. ಈ ಪರಿಸರದಲ್ಲಿ ಶಾಸನಗಳು ಸಿಗ್ತವ. ಸುಮಾರು 5 ಶಾಸನಗಳು ನಮಗೆ ಲಭ್ಯವಿವೆ. 5 ಶಾಸನಗಳು ಪ್ರಕಟಿತ ಶಾಸನಗಳು. ಆ ಶಾಸನಗಳ ಆಧಾರದ ಮೇಲೆ ನಾವು ಇದರ ಇತಿಹಾಸವನ್ನ ಕಟ್ಟಿಕೊಳ್ಳಕ್ಕೆ ಸಾಧ್ಯ ಇದೆ. ಈ ನಾಗಾವಿಯಲ್ಲಿ ಗಳಿಗೆ ಪ್ರಕಾರ ಅಂದ್ರೆ ನಾಗಾವಿ ಅಂತ ನಾಗವಾಪಿ, ಈ ನಾಗಾವಿಯ ಪರಿಸರದಲ್ಲಿ ಗಳಿಗೆ ಪ್ರಕಾರ ಅಂದ್ರೆ ಆ ಸಮಯವನ್ನ ನಿರ್ಧಾರ ಮಾಡಬೇಕಂತೆ ಆ ಬಟ್ಟಲುಗಳನ್ನ ಇಡ್ತಿದ್ರು, ಅದು ಸಮಯವನ್ನ ತೋರಿಸ್ತಿತ್ತು. ನಾಗಾವಿ ಅಂದ್ರೆ ಘಟಿಕಾ ಸ್ಥಾನ, ಘಟಿಕಾ ಅಂದ್ರೆ ಗಳಿಗೆ, ಸಮಯವನ್ನು ಸೂಚಿಸುವಂಥದ್ದು. ಕ್ಲಾಸುಗಳು ಸಮಯಕ್ಕೆ ತಕ್ಕಂತೆ ಇದೇ ಇದರೊಳಗ ಅಲ್ಲಿ ಪಾಠ ಪ್ರವಚನಗಳು ನಡೀತಿದ್ವು ಅನ್ನುವಂಥದ್ದು ಇತಿಹಾಸದಿಂದ ನಮಗೆ ತಿಳಿದು ಬರ್ತದೆ.
ಇಲ್ಲಿನ ನಾಗಾವಿಯಲ್ಲಿ 5 ಶಾಸನಗಳ ಪೈಕಿ ಇಲ್ಲೊಂದು ಬೃಹತ್ತಾದಂತಹ ಶಿಲಾಶಾಸನ ನಾವು ನೋಡಬಹುದು. ನಮ್ಮ ಕಲ್ಯಾಣ ಕರ್ನಾಟಕದ ಬೃಹತ್ ಶಿಲಾಶಾಸನ ಇದು. ಈ 1158ರ ಶಾಸನ ನಮಗೆ ಇದರಿಂದ ಮತ್ತು 1048ರ ಶಾಸನಗಳು ಬಹಳ ಪ್ರಮುಖವಾಗಿ ನಾಗಾವಿಯ ವಿಶ್ವವಿದ್ಯಾಲಯದ ಈ ಇತಿಹಾಸವನ್ನ ಕಟ್ಕೊಳ್ಳಕ್ಕೆ ಸಾಧ್ಯ ಇದೆ. ಈ ಶಾಸನದಲ್ಲಿ ಬರುವಂತೆ ಮಧುವರ್ಷ ದಂಡನಾಯಕರು ಅಂದ್ರೆ ಕಲ್ಯಾಣ ಚಾಲುಕ್ಯರ ಸಾಮಂತ ಅರಸ ಮಧುವರ್ಷರು ಈ ದೇವಾಲಯಕ್ಕೆ ದೇಣಿಗೆಯನ್ನ ಕೊಡ್ತಾರೆ. ಇದರ ಜೀರ್ಣೋದ್ಧಾರ ಇಲ್ಲಿಗೆ ಸಾವಿರಾರು ಮತ್ತರ ಭೂಮಿಗಳನ್ನ ದಾನ ಮಾಡಿ ಇಲ್ಲಿನ ವಿಶ್ವವಿದ್ಯಾಲಯಕ್ಕೆ ಏನೇನು ಬೇಕು ಖರ್ಚು ವೆಚ್ಚಗಳನ್ನ ಎಲ್ಲ ನೋಡಿಕೊಳ್ಳುವುದಕ್ಕೆ ಜಮೀನುಗಳನ್ನ ಉಂಬಳಿಯಾಗಿ ಕೊಟ್ಟಂತ ದತ್ತಿ ಶಾಸನ, ಇದಕ್ಕೆ ದತ್ತಿ ಶಾಸನ ಅಂತ ಕರೀತಾರೆ. ಇದರ ಸಾವಿರಾರು ಎಕರೆ ಈ ಸುತ್ತಮುತ್ತಲರು ಬೇರೆ ಬೇರೆ ಪ್ರದೇಶಗಳನ್ನ ಇದರ ವ್ಯಾಪ್ತಿಗೆ ಸೇರಿದು ಅದರೆಲ್ಲ ಆ ಹೊಲ ತೋಟಗಳ ಬಂದಂತ ಆ ಏನು ಆದಾಯ ಇದೆ, ಆದಾಯ ಈ ವಿದ್ಯಾರ್ಥಿಗಳ ಖರ್ಚಿಗಾಗಿ, ಅಂದ್ರೆ ಉಪನ್ಯಾಸಕರಿಗೆ ವೇತನ ಕೊಡೋದಾಗಲಿ, ಇಲ್ಲಿನ ಅನ್ನದಾಸೋಹಕ್ಕಾಗಲಿ ಅದನ್ನ ಬಳಕೆ ಮಾಡ್ತಿದ್ರು ಅಂತನ್ನುವಂಥದ್ದು. ಹೀಗಾಗಿ ಈ ಕರ್ನಾಟಕದ ಇತಿಹಾಸದಲ್ಲಿ ಅದರ ಭಾರತಕ್ಕೆ ನಾವು ಕರ್ನಾಟಕದವರು ಏನು ಕೊಟ್ಟಿದ್ದೇವೆ ಅನ್ನುವುದಕ್ಕೆ ಬರ್ತದೆ ಒಂದು ವಿಷಯ. ಉತ್ತರ ಭಾರತದಲ್ಲಿ ನಲಂದ ವಿಶ್ವವಿದ್ಯಾಲಯ, ತಕ್ಷಶಿಲಾ ವಿಶ್ವವಿದ್ಯಾಲಯ ಬಹಳ ವೈಭವಯುತವಾಗಿ ಮೆರೆದಂಥದ್ದು ನಾವು ನೋಡಬಹುದು. ಆದರೆ ಅದೇ ಕಾಲಘಟ್ಟದಲ್ಲಿ ಇಲ್ಲೊಂದು ವಿಶ್ವವಿದ್ಯಾಲಯ ಇತ್ತು. ಇದನ್ನ ಮರೆತು ಹೋದಂತ ವಿಶ್ವವಿದ್ಯಾಲಯ ಜನರಿಗೆ ಇದರ ಇತಿಹಾಸವನ್ನ ತಿಳಿಯದೆ ಹೋದದ್ದು ಬಹಳ ದುರಂತದ ಸಂಗತಿ. ಅದಕ್ಕಾಗಿ ಕಾಲಘಟ್ಟದಲ್ಲಿ ಹೇಗೆ ವಿಶ್ವವಿದ್ಯಾಲಯ ಪ್ರಖ್ಯಾತಿ ಹೊಂದಿ ಇತಿಹಾಸದ ಪುಟದಲ್ಲಿ ಸೇರಿತು, ಹಾಗೆ ನಾಗಾವಿ ವಿಶ್ವವಿದ್ಯಾಲಯ ಇತಿಹಾಸದ ಪುಟದಲ್ಲಿ ದೂರ ಉಳಿಯಿತು. ಇದು ದುರಂತದ ಕತೆ. ಅದಕ್ಕಾಗಿ ಈ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನ ಗಣಿತ ಭಾಸ್ಕರ, ಗಣಿತ ಅಂದ್ರೆ ಗಣಿತ ವಿಷಯವನ್ನ ಹೇಳುವಂತಹ ಪಂಡಿತರು ಇದ್ರು. ಆಮೇಲೆ ವ್ಯಾಕರಣ, ಆಮೇಲೆ ಬೇರೆ ಬೇರೆ ವಿಜ್ಞಾನ, ಉಳಿದಂತ ಎಲ್ಲ ಕನ್ನಡ ಪಂಡಿತರಿದ್ದರು. ಆಮೇಲೆ ಎಲ್ಲ ಪುರಾಣ, ವೇದ, ಶಾಸ್ತ್ರ, ಆಗಮಗಳ ಅಧ್ಯಯನ ಇಲ್ಲಿ ಈ ಪರಿಸರದಲ್ಲಿ ನಡೀತಿತ್ತು ಅಂತನ್ನುವಂಥದ್ದು ಬಹಳ ಅದ್ಭುತವಾದಂತಹ ಶಿಲಾಶಾಸನ ನಾವು ನೋಡಬಹುದು. ಇದೇ ಶಿಲಾಶಾಸನದಲ್ಲಿ ಉಂಬಳಿಯಾಗಿ ಕೊಟ್ಟಂತ ಸಾವಿರಾರು ಮತ್ತರ ಜಮೀನಿಗೆ ಸಂಬಂಧಪಟ್ಟಂತೆ ವಿಷಯವನ್ನ ಇಲ್ಲಿ ಹೇಳ್ತಾರೆ. ಯಾರಿಗೆ ಗಣಿತವನ್ನ ಬೋಧಿಸುವಂತ ಬೋಧಕರಿಗೆ 30 ಎಕರೆ ಜಮೀನಿಗೆ 30 ಅಂದ್ರೆ ಮತ್ತರ ಭೂಮಿ, ಆಮೇಲೆ ಏನು ಸಂಸ್ಕೃತ ಹೇಳುವಂತವರಿಗೆ 30 ಮತ್ತರ ಭೂಮಿ, ಆಮೇಲೆ ಉಳಿದಂತ ಬೇರೆ ಬೇರೆ ವಿಷಯಗಳನ್ನು ಹೇಳುವಂತ 30 30 ಮತ್ತರ ಭೂಮಿಗಳನ್ನ ಅದಕ್ಕೆ ಡಿವೈಡ್ ಮಾಡಿ ಆ ವೇತನ ಆಗಿರಬಹುದು, ಅದರ ಖರ್ಚು ವೆಚ್ಚವನ್ನಾಗಿ ಅದನ್ನ ವ್ಯವಸ್ಥೆ ಮಾಡ್ತಿದ್ರು ಅಂತ ಅನ್ನುವಂಥದ್ದು. ಮತ್ತೆ ಇದು ಅಷ್ಟೇ ಅಲ್ಲ, ಇಲ್ಲಿ ಬಹಳ ಅದ್ಭುತವಾದಂಥದ್ದು, ಇಲ್ಲಿ ಟಂಕಶಾಲೆ ಇತ್ತು ಅಂತ ಬರ್ತದೆ ಶಾಸನದಲ್ಲಿ. ಟಂಕಶಾಲೆ, ಈ ಟಂಕಶಾಲೆ ಅಂತಂದ್ರೆ ಈ ಕಾಯಿನ್ಗಳನ್ನ ಅಂದ್ರೆ ನಾಣ್ಯಗಳನ್ನ ತಯಾರು ಮಾಡುವಂತ ಒಂದು ಟಂಕಶಾಲೆ ಇಲ್ಲಿ ಇತ್ತು ಅಂತ. ಅವಾಗ ರಾಷ್ಟ್ರಕೂಟರ ಕಾಲದಲ್ಲಿ ಆ ಟಂಕಶಾಲೆಯನ್ನ ಅವರು ಇಲ್ಲಿಯೇ ಅಂದ್ರೆ ಈ ಆರ್ಥಿಕ ವ್ಯವಸ್ಥೆಯನ್ನ ನೋಡಿಕೊಳ್ಳುವುದಕ್ಕೆ ನಾಣ್ಯಗಳನ್ನ ತಯಾರು ಮಾಡುವಂತ, ಈಗೇನ್ ರಿಸರ್ವ್ ಬ್ಯಾಂಕ್ ಅಂತ ಕರಿತೇವೆ ನಾವು, ಹಾಗೆ ಅಂದಿನ ಕಾಲದಲ್ಲಿ ನಾಣ್ಯಗಳ ತಯಾರು ಮಾಡುವಂತ ಟಂಕಶಾಲೆಯು ಸಹಿತ ಇದೇ ಚಿತ್ತಾಪುರ ಮತ್ತು ನಾಗಾವಿಯ ಪರಿಸರದಲ್ಲಿ ಇತ್ತು ಅನ್ನುವಂಥದ್ದು ನಾವು ನೋಡಬಹುದು. ನಾವು ಸುತ್ತಮುತ್ತಲಿನ ಪರಿಸರವನ್ನು ನೋಡಿದರೆ ಖಂಡಿತ ಇದು ಒಂದು ಬೃಹತ್ ಆದಂತ ವಿದ್ಯಾ ಕೇಂದ್ರವಾಗಿ, ಮತ್ತು ವಿದ್ಯಾ ಕೇಂದ್ರದಲ್ಲಿ 3-4 ಪ್ರಕಾರದ ವಿದ್ಯಾ ಕೇಂದ್ರಗಳು ಬರ್ತವೆ. ಒಂದು ಪ್ರಾಥಮಿಕ, ಪ್ರೌಢ, ಕಾಲೇಜು, ವಿಶ್ವವಿದ್ಯಾಲಯ. ಹಾಗೆ ಪ್ರಾಚೀನ ಕಾಲದಲ್ಲಿ ಹೆಂಗಿತ್ತಂದ್ರೆ ಬ್ರಹ್ಮಪುರಿ ಮತ್ತು ಬ್ರಹ್ಮಪುರಿ ಅಂದ್ರೆ ಬ್ರಾಹ್ಮಣ ಪಂಡಿತರು, ಅಂದ್ರೆ ಪಂಡಿತರು ವೇದ ಅಧ್ಯಯನಕ್ಕೆ ಪರಿಣಿತರು ಅಲ್ಲಿ ಪಾಠವನ್ನ ಮಾಡುವಂತವ್ರು ಆ ಉಂಬಳಿಯಾಗಿ ಕೊಟ್ಟಂತ ಇದೇ ಪರಿಸರದಲ್ಲಿ ಬ್ರಹ್ಮಪುರಿನಿತ್ತು. ಆಮೇಲೆ ಇನ್ನೊಂದು ಅಗ್ರಹಾರ. ಅಗ್ರಹ ಅಂದ್ರೆ ಒಂದ್ ಸ್ವಲ್ಪ ಪ್ರೌಢಶಾಲೆ, ಪ್ರೌಢ ಶಿಕ್ಷಣ ಅಂತ. ಅದಾದ ಬಳಿಕ ಇನ್ನೊಂದು ಹಂತ ಬರ್ತದೆ ಘಟಿಕಾ ಕೇಂದ್ರ. ಅಂದ್ರೆ 3 ಹಂತಗಳು ಪ್ರಾಚೀನ ಕೇಂದ್ರದಲ್ಲಿ ಶಿಕ್ಷಣವನ್ನ ಕೊಡ್ತಿದ್ರು. ಶಿಕ್ಷಣ 3 ಹಂತಗಳಲ್ಲಿ ನಡೀತಿತ್ತು. ಹೀಗಂಗೆ ಪ್ರಾಥಮಿಕ, ಪ್ರೌಢ, ಕಾಲೇಜು, ವಿಶ್ವವಿದ್ಯಾಲಯ. ಹಾಗೆ ಅಂದಿನ ಕಾಲದಲ್ಲಿ ಬ್ರಹ್ಮಪುರಿ, ಅಗ್ರಹಾರ, ಘಟಿಕಾ. ಹೀಗೆ ಘಟಿಕಾ ಅಂದ್ರೆ ವಿಶ್ವವಿದ್ಯಾಲಯ. ಇವತ್ತಿನ ನಾವು ವಿಶ್ವವಿದ್ಯಾಲಯ ಅಂತ ಕರಿತೀವಿ. ಆ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಈ ನಾಗಾವಿ ಘಟಿಕ. ಆ ಎಲ್ಲಕ್ಕಿಂತಲೂ ದಕ್ಷಿಣ ಭಾರತದಲ್ಲಿ, ಅದರಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಬಹುದೊಡ್ಡ ವಿದ್ಯಾದಾನ ವಿದ್ಯಾ ಕೇಂದ್ರ ವಿಶ್ವವಿದ್ಯಾಲಯವಾಗಿ ಇದು ಪ್ರಮುಖ ಪಾತ್ರವನ್ನ ವಹಿಸಿತ್ತು ಅಂತನ್ನುವಂಥದ್ದು. ಈ ಕಲ್ಯಾಣ ಚಾಲುಕ್ಯರಿಗೆ ಸಂಬಂಧಪಟ್ಟಂತೆ ಬಹುತೇಕ ಅರಸರು ಒಂದನೇ ಸೋಮೇಶ್ವರ ಮತ್ತು ತೈಲಪ ಆಗಿರ್ಬೋದು, ಅಲ್ಲಿನ ಆರನೇ ವಿಕ್ರಮಾದಿತ್ಯ ಜಗತ್ತಿನಲ್ಲಿ ಬಹುದೊಡ್ಡ ಶ್ರೇಷ್ಠ ಅರಸ ಅಂದಿನ ಸಂದರ್ಭದಲ್ಲಿ ಇಂಥ ಅರಸನೇ ಇರಲಿಲ್ಲ ಅಂತ, ಭೂಲೋಕದಲ್ಲಿ ಶ್ರೇಷ್ಠ ಅರಸ ಅಂತ ಖ್ಯಾತಿ ಪಡೆದಂತ ತ್ರಿಭುವನ ಮಲ್ಲ ಆರನೇ ವಿಕ್ರಮಾದಿತ್ಯ, ಕಲ್ಯಾಣ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯ ಈ ವಿಶ್ವವಿದ್ಯಾಲಯಕ್ಕೆ ದೇಣಿಗೆ ಕೊಟ್ಟಿದನು, ಇಲ್ಲಿ ಬಂದು ಹೋಗಿದನು ಅನ್ನುವಂಥದ್ದು ಪುರಾವೆಗಳು ನಮಗೆ ಸಿಗುತ್ತವ. ಹೀಗೆ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಅನೇಕ ದೇವಾಲಯಗಳು ಇದೇ ಪರಿಸರದಲ್ಲಿ ಕಲ್ಯಾಣ ಕರ್ನಾಟಕದ ಚಿತ್ತಾಪುರ, ಕಲಬುರಗಿ, ಸೇಡಂ, ಅಫ್ಜಲ್ಪುರ್, ಚಿಂಚೋಳಿ, ಚಿತ್ತಾಪುರ್, ಹೀಗೆ ಬಹುತೇಕ ಎಲ್ಲ ತಾಲೂಕುಗಳಲ್ಲಿ, ಕಲ್ಯಾಣ ಕರ್ನಾಟಕದ ಬಹುತೇಕ ತಾಲೂಕುಗಳಲ್ಲಿ ಈ ದೇವಾಲಯಗಳು ನಮಗ ಸಿಗ್ತವೆ. ಈ ದೇವಾಲಯಗಳಂದ್ರೆ ಕೇವಲ ದೇವಾಲಯಗಳ ಪೂಜೆ ಪುನಸ್ಕಾರ ಅಷ್ಟೇ ಅಲ್ಲ, ಒಂದು ದೇವಾಲಯ ಏನೇನ್ ಕೆಲಸ ಮಾಡ್ತಿತ್ತು ಅಂತ ಅನ್ನುವುದಕ್ಕೆ ಇತಿಹಾಸ ಹೇಳ್ತದೆ. ಏನಂತಂದ್ರೆ, ಒಂದು ದೇವಾಲಯ ಒಂದು ದೇವರ ಧ್ಯಾನವನ್ನ ಮಾಡುವಂಥದ್ದು, ದೇವರನ್ನ ಪೂಜಿಸುವಂಥದ್ದು, ಜಲ ಅಭಿಷೇಕ, ರುದ್ರಾಭಿಷೇಕ, ಜಲಾಭಿಷೇಕ ಎಲ್ಲ ಪೂಜೆ ಪುನಸ್ಕಾರಗಳು ನಡೀತಿದ್ವು. ಅದರ ಜೊತೆಗೆ ಇನ್ನೊಂದು ವಿಶೇಷ ಏನಂದ್ರೆ, ಈ ದೇವಾಲಯದಲ್ಲಿ ಶಿಕ್ಷಣ ಕೊಡ್ತಿದ್ರು, ಈ ದೇವಾಲಯದಲ್ಲಿ ನೃತ್ಯ ನಡೀತಿತ್ತು, ಈ ದೇವಾಲಯದಲ್ಲಿ ನ್ಯಾಯದಾನ ಮಾಡ್ತಿದ್ರು, ಈ ದೇವಾಲಯದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತಿದ್ವು. ಒಟ್ಟಾರೆ ಸಮಾಜ ಪರಿವರ್ತನೆಗೆ ಏನೇನು ಬೇಕಾಗ್ಯಾವ, ಸಮಾಜ ಪರಿವರ್ತನೆ ಅಂದ್ರೆ ಎಲ್ಲ ಕ್ಷೇತ್ರಗಳಿಗೆ ಒಂದು ಪ್ರಮುಖ ಪರಿವರ್ತನಾ ಕೇಂದ್ರವಾಗಿ ಒಂದು ಕಾಲಕ್ಕೆ ದೇವಾಲಯ ಬಹಳ ಅಗ್ರಸ್ಥಾನವನ್ನ ಪಡೆದಿತ್ತು ಅಂತಂದ್ರೆ, ಯಾವುದೇ ರಾಜ ಬರ್ಬೇಕಾದ್ರೆ ಅಥವಾ ಸಾಮಂತ ಅರಸ ಬರ್ಬೇಕಾದ್ರೆ ದೇವಾಲಯಕ್ಕೆ ಬರ್ತಿದ್ದ, ಅಲ್ಲೇ ನ್ಯಾಯ ತೀರ್ಪನ್ನ ಕೊಡ್ತಿದ್ದ, ಮತ್ತೆ ಏನೇ ಟ್ಯಾಕ್ಸ್ ವಸೂಲಿ, ಇನ್ನೊಂದು ಆರ್ಥಿಕ ಚಟುವಟಿಕೆಗಳು ಸಹಿತ ಇದು ಕೇಂದ್ರ ಸ್ಥಾನ. ಸುಂಕ ವಸೂಲಿ, ಮತ್ತ ನಾವು ಇದೇ ಪರಿಸರದಲ್ಲಿ ಟಂಕಶಾಲೆ ಇತ್ತು ಅಂತ ಹೇಳ್ತಿದ್ದೇವೆ. ಸುಂಕ ಅಂದ್ರೆ ಆ ಜಮೀನಿಗೆ ಟ್ಯಾಕ್ಸ್, ರೈತ, ಪ್ರತಿಯೊಬ್ಬ ರೈತ ಜಮೀನಿಗೆ ಟ್ಯಾಕ್ಸ್ ಕೊಡ್ಬೇಕಾಗ್ತಿತ್ತು. ಬೇರೆ ಬೇರೆ ಈ ತೆರಿಗೆ ಸುಂಕ ವಸೂಲಿ ಸಹಿತ ನಡೀತಿತ್ತು ಅನ್ನುವಂಥದ್ದು. ಅದರ ಆಧಾರದ ಮೇಲೆ ರಾಜದ ಎಲ್ಲ ವ್ಯವಸ್ಥೆಯನ್ನ ನೋಡ್ಕೊಂಡು ಹೋಗ್ತಿದ್ದ. ರಾಜನಿಗೆ ಈಗ ಹೆಂಗ ಟ್ಯಾಕ್ಸ್ ವಸೂಲಿ ಆದ್ರೆ ಈ ಟೌನ್ ಮುನ್ಸಿಪಾಲಿಟಿ ಹೆಂಗ್ ನಡೀತಾ, ಹಾಗೆ ಇಡೀ ರಾಜ್ಯವನ್ನು ನೋಡ್ಕೊಂಡು ಹೋಗುವಂತ ರಾಜನಿಗೆ ಆದಾಯ ಮೂಲ ಬೇಕಾದ್ರೆ ಟ್ಯಾಕ್ಸ್ ವಸೂಲಿ ಆಗ್ಬೇಕು, ಸುಂಕ ವಸೂಲಿ. ಸುಂಕ ವಸೂಲಿಯೂ ಸಹಿತ ಈ ದೇವಾಲಯದ ಪರಿಸರದಲ್ಲಿ ನಡೀತಿತ್ತು ಅನ್ನುವಂಥದ್ದು ಶಾಸನಗಳ ಆಧಾರದ ಮೇಲೆ ನಾವು ನೋಡಬಹುದು. ಇದೇನು ಸುತ್ತಮುತ್ತಲು ಏನು ಹಾಳು ಬಿದ್ದಂತ ಪರಿಸರ ಏನಂತೀವಿ, ಈ ಭಾಗದಲ್ಲಿ ಹಾಳು ಬಿದ್ದಂತ ದೇವಾಲಯ ಎಲ್ಲ ಪ್ರದೇಶ ಇಲ್ಲೆಲ್ಲ ಇರುವಂತದ್ದೆಲ್ಲ, ಇಲ್ಲಿ ಸಮೀಪ ಇರುವಂತ ಬಾವಿ ಇದೆ, ಈ ಕಡೆ ಸಮೀಪ ಇರುವಂತ ಅನೇಕ ಸ್ಮಾರಕಗಳು, ದೇವಾಲಯಗಳಿವೆ. ಆ ಎಲ್ಲ ದೇವಾಲಯಗಳು ಇಲ್ಲೆಲ್ಲ ವ್ಯವಸ್ಥೆಗೆ ವಿದ್ಯಾರ್ಥಿಗಳು ಹಾಗೆ ಕದಂಬರಿಗೆ ಬಹಳ ಅದ್ಭುತವಾದಂತ ಕದಂಬರ ಮಯೂರ ಶರ್ಮನಿಗೆ ಹೇಗೆ ಪ್ರೇರಣೆ ಕೊಡ್ತು ಒಂದು ಕದಂಬ, ಕನ್ನಡದ ಮೊದಲ ರಾಜ, ಮೊದಲ ವಂಶಸ್ಥ ರಾಜ, ಅದು ಕದಂಬ ವಂಶ, ಮಯೂರ ಶರ್ಮ ಮೊದಲ ಅರಸ. ಆತ ಈ ಇಂಥ ದೇವಾಲಯದ ಪರಿಸರದಲ್ಲಿ ಅಗ್ರಹಾರದಲ್ಲಿ ವಿದ್ಯಾರ್ಥಿ ಇದ್ದಾಗ ಅವರು ಬಟ್ಟೆಯನ್ನ, ಅವರ ಒಣಗಿದ ಅಂದ್ರೆ ಒಣಗಲಿಕ್ಕೆ ಹಾಕಿದಂತ ಬಟ್ಟೆಯನ್ನ ತುಳಿದು ಕುದುರೆ ಆ ಪಲ್ಲವರು ಆ ಕುದುರೆ ಆ ಬಟ್ಟೆಯನ್ನು ತುಳಿದಾಗಿ ಈ ಪಲ್ಲವರನ್ನು ಸೋಲಿಸಬೇಕಂತೇಳಿ ಹಾಗೆ ಪಣ ತೊಟ್ಟ ಕದಂಬರ ಅರಸ. ಹಾಗೆ ನಮ್ಮ ಭಾಗದಲ್ಲಿ ಸಹಿತ ಅನೇಕ ಅರಸರು, ವಿದ್ಯಾರ್ಥಿಗಳು, ಒಂದು ಇಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಬಹಳ ಬೇರೆ ಬೇರೆ ಪ್ರದೇಶದಲ್ಲಿ ಹೋಗಿ ಅಲ್ಲಿ ಆ ಭಾಗದಲ್ಲಿ ಅಂದ್ರೆ ಸೈನಿಕರಾದರು, ಕೆಲವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೋದ್ರು, ರಾಜರಾದರು, ಸಾಮಂತ ಅರಸರಾದರು. ಕಲ್ಯಾಣ ಚಾಲುಕ್ಯರ ಬಹುತೇಕ ರಾಣಿಯರು, ವಿಶೇಷವಾಗಿ ರಾಣಿಯರು ಚಂದ್ರಲಾಂಬ ಆಗಿರಬಹುದು, ಚಂದ್ರಿಕಾ ಆಗಿರಬಹುದು, ಮಲಯವತಿ ಆಗಿರಬಹುದು. ಈ ಎಲ್ಲ ರಾಣಿಯರು ಕಲ್ಯಾಣ ಚಾಲುಕ್ಯರ ಸಾಮಂತ ಅರಸರ ರಾಣಿಯರು ಮತ್ತು ಇನ್ನೊಂದು ಆರನೇ ವಿಕ್ರಮಾದಿತ್ಯನ ರಾಣಿಯರು ಸಹಿತ ಈ ಪ್ರದೇಶಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ದೇವಾಲಯಕ್ಕೆ ದರ್ಶನವನ್ನ ತೆಗೆದುಕೊಂಡು ಇಲ್ಲಿನ ವಿದ್ಯಾರ್ಥಿಗಳ ಯೋಗಕ್ಷೇಮವನ್ನ ನೋಡಿ ಎಲ್ಲವನ್ನ ಕೇಳ್ಕೊಂಡು ಇಲ್ಲಿನ ದೇಣಿಗೆ ಏನಾದರೂ ಬೇಕಾದ್ರೆ ಕೊಟ್ಟು ಆಮೇಲೆ ಇದರ ಶಿಕ್ಷಣದ ವ್ಯವಸ್ಥೆಯನ್ನ ಸುಗಮವಾಗಿ ನಡೆದುಕೊಂಡು ಹೋಗೋದಕ್ಕೆ ಜ್ಞಾನ ಬಹಳ ದೊಡ್ಡದಿದೆ. ಪ್ರಾಚೀನ ಕಾಲದಲ್ಲಿ ನಾವು ಜ್ಞಾನಧಾರಿಯಾದಂಥ ಚಿತ್ತಾಪುರ್, ಚಿತ್ತ ಅಂದ್ರೆ ಜ್ಞಾನ, ಜ್ಞಾನವನ್ನ ಕೊಟ್ಟಂತ ಏನದು ಜಗತ್ತಿನಲ್ಲಿ ಜ್ಞಾನದ ಹೆಸರು ಇರುವಂತ ಊರು ಅದು ಚಿತ್ತಾಪುರು. ಬಹುಶೇಕ ನಿಮಗೆ ಗೊತ್ತಿರಲಿ, ಜ್ಞಾನಕ್ಕೆ ಇನ್ನೊಂದು ಹೆಸರೇ ಚಿತ್ತಾಪುರು. ಚಿತ್ತಾಪುರ್ ಇರುವಂತ ಚಿತ್ತ ಅಂದ್ರೆ ಜ್ಞಾನ, ಅಂದ್ರೆ ಪುರ ಅಂದ್ರೆ ಊರು. ಅಂದ್ರೆ ಈ ಜ್ಞಾನದ ಹೆಸರು ಇಟ್ಟುಕೊಂಡಂತ ಏಕೈಕ ಊರು ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ನಮ್ಮ ಹೆಮ್ಮೆಯ ಊರು ಚಿತ್ತಾಪುರು ಅಂತ ಬಹಳ ಅಭಿಮಾನದಿಂದ ನಾವು ಹೇಳ್ಬೇಕು. ಇತಿಹಾಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಮಾತನ್ನು ಹೇಳ್ತಾರೆ, ಯಾರು ಇತಿಹಾಸವನ್ನ ಮರಿತಾರೆ ಅವರು ಇತಿಹಾಸದಲ್ಲಿ ಬರುವುದಿಲ್ಲ, ಇತಿಹಾಸದ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇತಿಹಾಸವನ್ನ ಮರೆತವನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮುಂದಿನ ಪೀಳಿಗೆಗೆ ಈ ಇದರ ಇತಿಹಾಸವನ್ನ ನಾವು ತಿಳಿಸ್ಕೊಡ್ಬೇಕು. ಹೌದು, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅದು ಚಿತ್ತಾಪುರಿನಲ್ಲಿ ನಾಗಾವಿಯಲ್ಲಿ ಜ್ಞಾನದ ಒಂದು ಸಂಕೇತ ಮತ್ತು ಜ್ಞಾನವನ್ನ ಧಾರಿ ಎರೆದಂತ, ಜ್ಞಾನ ದಾಸೋಹ ಮಾಡಿದಂತ ಊರು ಜಗತ್ತಿಗೆ, not only Kalyana Karnataka, not only Kalaburagi ಜಿಲ್ಲೆ, not only Chittapur, ಇಡೀ ಜಗತ್ತಿಗೆ ಜ್ಞಾನದ ದಾರಿಯನ್ನ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಂತೆ ಮೆರೆದು ಹೋದಂತ, ಇವತ್ತು ಮರೆತು ಹೋದಂತ ಒಂದು ಏಕೈಕ ವಿಶ್ವವಿದ್ಯಾಲಯ ಅದು ನಮ್ಮೂರಿನ ನಾಗಾವಿಯ ವಿಶ್ವವಿದ್ಯಾಲಯದ ಕಡೆ ಒಂದು ಚೂರು ನಾವೆಲ್ಲ ಇತಿಹಾಸದ ಪ್ರೇಮಿಗಳು, ವಿವಿಧ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಒಂದು ರೀತಿ ಶ್ರಮದಾನ ಮಾಡಬೇಕಿಲ್ಲಿ. ಒಂದು ಮೈ ರೋಮಾಂಚನ ಆಗ್ತದೆ. ಈ ನೆಲಕ್ಕೆ ಬಂದ್ರೆ ನಾನೂ ಒಂದು ಪಾವನ ಆಗ್ತೇನೆ. ಎಷ್ಟು ಸಾವಿರಾರು ವಿದ್ಯಾರ್ಥಿಗಳು ಅಧ್ಯಯನ ಕುಂತು ಓದಿ ಜ್ಞಾನ ಪಡೆದಂತ ಪುಣ್ಯ ನೆಲ ಇದು. ಸಾಮಾನ್ಯ ನೆಲ ಇದು, ನೆಲ ಅಲ್ಲಿದು. ಈ ಮಣ್ಣಿನಲ್ಲಿ ಮಿಂದೆದ್ದರೆ ನಾನು ಒಬ್ಬ ಪಂಡಿತನಾಗ್ತೀನಿ, ನಾನು ಒಬ್ಬ ಶ್ರೇಷ್ಠ ವ್ಯಕ್ತಿ ಆಗ್ತೀನಿ. ಅಂಥ ಸರ್ವಶ್ರೇಷ್ಠ ಪುಣ್ಯ ನೆಲ ಇದು ನಾಗಾವಿ ವಿಶ್ವವಿದ್ಯಾಲಯ. ಹೀಗೆ ಮುಂದುವರೆದರೆ ಕರ್ನಾಟಕದ ಈಗ ಹಿಂದೆ ನಾವು ನಾಗಾವಿಯ ವಿಶ್ವವಿದ್ಯಾಲಯದ ಘಟಿಕಾದ ವಿಶ್ವವಿದ್ಯಾಲಯದ ಹಿಂಬದಿಯಲ್ಲಿ, ಅಂದ್ರೆ ಗೋಡೆಗಳ, ಅಂದ್ರೆ ಈ ದೇವಾಲಯದ ಹಿಂಬದಿಯಲ್ಲಿ ಸುತ್ತಮುತ್ತಲು ನಾವು ಪರಿಸರವನ್ನು ನೋಡ್ತಾ ಇದ್ದೇವೆ. ಹೇಗಿದೆ ನಮ್ಮ ಸುತ್ತಮುತ್ತಲಿನ ಪರಿಸರ? ಕರ್ನಾಟಕದ ಸಾಂಸ್ಕೃತಿಕ ತಾಣ, ಕರ್ನಾಟಕದ ಸಾಂಸ್ಕೃತಿಕ ತಾಣ ಅಂತ ಖ್ಯಾತಿ ಪಡೆಯುವುದಕ್ಕೆ ಎಲ್ಲ ಯೋಗ್ಯತೆಯನ್ನು ಹೊಂದಿದಂತಹ ಒಂದು ಪುಣ್ಯ ಕ್ಷೇತ್ರ ನಾಗಾವಿ ವಿಶ್ವವಿದ್ಯಾಲಯ. ಹೇಗೆ ನಮಗ ಹಂಪಿ, ಹೇಗೆ ನಮಗ ಬನವಾಸಿ, ಹೇಗೆ ನಮಗೆ ಬನವಾಸಿ, ಹೇಗೆ ಹಂಪಿ, ಹೇಗೆ ವಿಜಯನಗರ ಸಾಮ್ರಾಜ್ಯ, ಹೇಗೆ ಬೇರೆ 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 ಪ್ರದೇಶಗಳಿವೆ, ಹಾಗೆ ನಮಗೆ ನಾಗಾವಿಯ ವಿಶ್ವವಿದ್ಯಾಲಯ, ನಾಗಾವಿಯ ಘಟಿಕಾ ಸ್ಥಾನ ಮತ್ತು ಚಿತ್ತಾಪುರಿನ ಒಂದು ಪರಿಸರದಲ್ಲಿ ನಾವು ಬಂದಿದ್ದೇವಲ್ಲ, ಹಾಳು ಬಿದ್ದಂತ ಒಂದು ವ್ಯವಸ್ಥೆಯಲ್ಲಿ ನಾವು ಇತಿಹಾಸವನ್ನ ಮತ್ತೆ ಪುನಃ ಕಟ್ಟಿಕೊಳ್ಳುವಂತ ಸುಸಂದರ್ಭ ನಮಗೆ ಬಂದಿದೆ. ಈ ನಾಗಾವಿಯ ವಿಶ್ವವಿದ್ಯಾಲಯ ಹೇಳ್ತಾ ಹೊರಟ್ರೆ ಮೈ ರೋಮಾಂಚನ ಆಗ್ತದೆ. ಎಂಥೆಂತ ಜ್ಞಾನ ಪಂಡಿತರು ಇಲ್ಲಿದ್ರು ಅಂದ್ರೆ ಒಂದೊಂದು ತಾಸ ವೇದಗಳನ್ನೇ ಪಾಠ ಮಾಡ್ತಿದ್ರು, ಒಂದೊಂದು ತಾಸ ಗಣಿತವನ್ನ ಹೇಳ್ತಿದ್ರು. ಒಂದು ಕ್ಲಾಸ್ ರೂಮ್ಗಳು, ಇಲ್ಲಿನ ಗ್ರಂಥಾಲಯದ ವ್ಯವಸ್ಥೆಯನ್ನ ನೋಡ್ಬೇಕು ನಾವು. ಗ್ರಂಥಾಲಯ ಅಂದ್ರೆ ಲೈಬ್ರರಿ, ಅಂದ್ರೆ ಬೃಹತ್ತಾದಂತ ಲೈಬ್ರರಿ ಗ್ರಂಥಾಲಯ ಇತ್ತಿಲ್ಲೇ. ಅಂದ್ರೆ ಯಾವ ರೀತಿ ಮಹಮ್ಮದ್ ಗಜನಿ ಯಾವುದು ಇದ್ರೊಳಗೆ ಎಲ್ಲಿ ನಮ್ಮ ನಲಂದ ವಿಶ್ವವಿದ್ಯಾಲಯದ ಮೇಲೆ ಹೇಗೆ ದಾಳಿ ಮಾಡಿದ್ರು ಅನ್ನುವಂಥದ್ದು ಇತಿಹಾಸದಲ್ಲಿ ನಾವು ತಿಳ್ಕೊತೀವಿ. ಹಾಗೆ ಇಲ್ಲಿಯೂ ಸಹಿತ ಒಂದು ಬೃಹತ್ತಾದಂತ ಗ್ರಂಥಾಲಯ ಇತ್ತು, ಗ್ರಂಥ ಭಂಡಾರಿಗಳಿದ್ದರು. ಮತ್ತು ಅಲ್ಲಿ ಅಧ್ಯಯನಕ್ಕೆ ಮಕ್ಕಳಿಗೆ ಯಾವುದ್ಯಾವುದು ಜಗತ್ತಿನಲ್ಲಿ ವೇದ ಎಲ್ಲ ವಿಷಯಕ್ಕೆ ಜ್ಞಾನದ ಎಲ್ಲ ಪ್ರಕಾರ, ಕಲೆಗಳ ಎಲ್ಲ ಪ್ರಕಾರ, 63 ಕಲೆಗಳು ಇರಬಹುದು. ಇನ್ನು ಜಗತ್ತಿನಲ್ಲಿ ಏನೇನು ಮನುಷ್ಯನಿಗೆ ಮನುಷ್ಯ ನಿರ್ಮಿತ ಮಾಡುವಂತ ಎಲ್ಲ ಜ್ಞಾನವನ್ನು ಕೊಡುವಂತಹ ಪುಸ್ತಕಗಳು, ಬೃಹತ್ ಪುಸ್ತಕಗಳು, ಬೃಹತ್ ಗ್ರಂಥಗಳು ನಮಗೆ ಈ ಗ್ರಂಥಾಲಯದಲ್ಲಿ ಸಿಗ್ತಿದ್ವು. ಈ ಚಿತ್ತಾಪುರ್ನಲ್ಲಿರುವಂತಹ ಗ್ರಂಥಾಲಯ ಇಡೀ ಜಗತ್ತಿನಲ್ಲಿ ಎಲ್ಲಿ ಪುಸ್ತಕ ಸಿಗಲಾರದಂತಹ ಗ್ರಂಥಾಲಯಕ್ಕೆ ನಾವು ಅಲ್ಲಿನ ಜನ ಬರ್ತಿದ್ರು, ಇಲ್ಲಿ ಗ್ರಂಥಾಲಯ ಪುಸ್ತಕ ಹುಡ್ಕೋತ ಬರ್ತಿದ್ರು ಈ ಊರಿಗೆ, ಚಿತ್ತಾಪುರ ಊರಿಗೆ. ಅಂದಿನ ಸಂದರ್ಭದಲ್ಲಿ ಯಾವುದೇ ವಾಹನ, ಏರೋಪ್ಲೇನ್ ಯಾವ ಇರಲಿಲ್ಲ, ಸಾರಿಗೆ ಸಂಪರ್ಕ ಇರಲಾರದಂತಹ ಸಂದರ್ಭದಲ್ಲಿ ಒಂದು ವಿಶ್ವವಿದ್ಯಾಲಯ ಆಗಿ ಇಂಥ ಇವತ್ತೇನ್ ನಾವು ಈ ಪರಿಸರ ನೋಡ್ತೀವಿ, ಇದೇ ಪರಿಸರದಲ್ಲಿ ಜ್ಞಾನವನ್ನ ಝೇಂಕಾರಗೊಂಡಿದೆ ಮತ್ತು ಸಂಗೀತ ಝೇಂಕಾರಗೊಂಡಿದೆ, ಸಾಹಿತ್ಯ ವಿಜೃಂಭಿಸಿದೆ, ಎಲ್ಲ ಕ್ಷೇತ್ರಗಳ ಎಲ್ಲ ಕಲೆಗಳು ವಿಜೃಂಭಿಸಿವೆ. ಇಡೀ ಏನೇನು ಬೇಕು ಮನುಷ್ಯತ್ವ ನಿರ್ಮಾಣ ಮಾಡುವುದಕ್ಕೆ ಆ ಎಲ್ಲ ವಿದ್ಯಾದಾನ ಮಾಡಿದಂತ ನಮ್ಮೂರು ನಾಗಾವಿಯ ಘಟಿಕಾ ಸ್ಥಾನ ಅಂತ ಅಭಿಮಾನದಿಂದ ನಾವು ಹೇಳಬಹುದು. ರಾಜಕೀಯ ಚರಿತ್ರೆಯಲ್ಲಿ ಬರುವಂತವರು ಮೂರು ಪ್ರಕಾರ, ಮೂರು ಅರಸರು, ಮೂರು ಅರಸ ವಂಶಸ್ಥರು. ಒಂದು ರಾಷ್ಟ್ರಕೂಟರ ಕಾಲದಲ್ಲಿ ಅನತಿ ದೂರದಲ್ಲಿರುವಂತಹ ಮಾನ್ಯಖೇಟ, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕ ಇಲ್ಲೇ ಸಮೀಪ ಇರುವಂತಹ ಮಾನ್ಯಖೇಟ. ನಾಗಾವಿಗೂ ಮತ್ತು ಮಳಖೇಡಕ್ಕೂ, ಚಿತ್ತಾಪುರಕ್ಕೂ ಮಳಖೇಡಕ್ಕೂ ಅನತಿ ಸ್ವಲ್ಪ ಅಂತರದಲ್ಲಿದೆ. ಇದರ ಪಕ್ಕದಲ್ಲಿರುವಂತಹ ವಿಶ್ವವಿದ್ಯಾಲಯದ ಇದರ ಖ್ಯಾತಿಯನ್ನು ಹೆಚ್ಚಿಸುವುದಕ್ಕೆ, ಇದರ ಜೀರ್ಣೋದ್ಧಾರಕ್ಕೆ, ಇದರ ವ್ಯವಸ್ಥೆಗೆ ನೋಡಿಕೊಂಡ್ರು ರಾಷ್ಟ್ರಕೂಟರು. ರಾಷ್ಟ್ರಕೂಟರು ಅಂದ್ರೆ.